ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತು ಕೊಚ್ಚಲಕ್ಕಿ ಅನ್ನ Boiled Rice ಹೇಗೆ ಮಾಡೋದಂತ ನೋಡೋಣ. ಆರೋಗ್ಯಕರವಾದ ರುಚಿಕರವಾದಂಥ ಒಂದು ರೆಸಿಪಿ, ಈಸಿಯಾದ ಮೆಥಡಲ್ಲಿ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ನಾನು 2 ದೊಡ್ಡ ಗ್ಲಾಸ್ ಆಗುವಷ್ಟು ಕೊಚ್ಚಲಕ್ಕಿ ತೊಗೊಂಡಿದ್ದೆ. ಇದನ್ನು ಚೆನ್ನಾಗಿ 4 ಸಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಬಿಟ್ಟು ನೀರು ಹಾಕ್ಕೊಳ್ಳೋಣ. ನೀರು ಕಂಪ್ಲೀಟಾಗಿ ಕುಕ್ಕರ್ ಹಿಡಿ ಇರುತ್ತಲ್ಲ ಅಲ್ಲಿ ತನಕ ನೀರು ಹಾಕ್ಕೊಳ್ಬೇಕು. ಚೆನ್ನಾಗಿ ಬಾಯ್ಲ್ ಆಗಬೇಕು ನೀರು. ಚೆನ್ನಾಗಿ ಬಿಸಿ ಆದಮೇಲೆ ತೊಳೆದಿಟ್ಟಂಥ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ನೋಡಿ, ಈಗ ನೀರು ಚೆನ್ನಾಗಿ ಕಾಯ್ತಾ ಇದೆ, ಬಿಸಿ ಆಗ್ತಾಯಿದೆ, ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ತೊಳೆದಿಟ್ಟಂಥ ಅಕ್ಕಿಯನ್ನು ಸೇರಿಸ್ಕೊಳ್ಬೇಕು. ನೋಡಿ, ಸೇರಿಸ್ಕೊಂಡಿದ್ದೆ. ಈಗ ಕುಕ್ಕರನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲ್ ಮಾಡ್ಕೊಳ್ಳೋಣ. ಕುಕ್ಕರ್ ಕ್ಲೋಸ್ ಮಾಡಿ ಫಸ್ಟಿಗೆ ಒಂದು ವಿಸಿಲ್ ಮಾಡ್ಕೊಳ್ಳೋದು. ನೋಡಿ, ಈಗ ಒಂದು ವಿಸಿಲ್ ಆಗ್ತಾಯಿದೆ. ಈಗ ಗ್ಯಾಸನ್ನು ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಬೇಕು ಕುಕ್ಕರು. ತಣ್ಣಗಾದಮೇಲೆ ಮತ್ತೆ ನೋಡಿ, ನೀರು ಬೇಕಂದರೆ ಹಾಕ್ಕೊಳ್ಬೋದು. ಇದು ನೀರಿದೆ, ನೀರಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇನ್ನೊಂದು ವಿಸಿಲ್ ಮಾಡ್ಕೊಳ್ಬೇಕು. ಈಗ ಹಾಫ್ ಬಾಯ್ಲ್ ಆಗಿದೆ, ಒಂದು ವಿಸಿಲಲ್ಲಿ ಕಂಪ್ಲೀಟ್ ಬಾಯ್ಲ್ ಆಗಲಿಲ್ಲ. ಈಗ ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ವಿಸಿಲ್ ಮಾಡೋಣ. ನೀರು ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಬೋದು. ನೀರಿದ್ದರೆ ಮತ್ತೆ ಹಾಕ್ಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈಗ ಇನ್ನೊಂದು ವಿಸಿಲ್ ಮಾಡ್ಕೊಳ್ತಾ ಇದ್ದೆ ನೋಡಿ, ಇನ್ನೊಂದು ವಿಸಿಲ್ ಆಗಿದೆ. ಈಗ ಕಂಪ್ಲೀಟಾಗಿ ಕುಕ್ಕರ್ ತಣ್ಣಗಾಗಿಬಿಟ್ಟಿದೆ. ನೋಡಿ, Boiled Rice ರೆಡಿಯಾಗಿದೆ. ತಣ್ಣಗಾದ ಮೇಲೆ ನೋಡಬೇಕು. ಈಗ ಕಂಪ್ಲೀಟಾಗಿ ರೈಸ್ ರೆಡಿಯಾಗಿದೆ. ಈಗ ಬಸ್ಕೊಳ್ಳೋಣ. ಕಂಪ್ಲೀಟ್ ನೀರೆಲ್ಲ ಬಸ್ಕೊಳ್ಬೇಕು. ಕುಕ್ಕರ್ ವೈಸರ್ ಮತ್ತು ವಿಸಿಲನ್ನು ತೆಗೆದುಕೊಳ್ಳೋಣ. ನೋಡಿ, ವೈಸರ್ ಮತ್ತು ವಿಸಿಲನ್ನು ತೆಗೆದುಕೊಂಡು ಸೈಡಲ್ಲಿ ಇಟ್ಕೊಳ್ಬೇಕು. ಒಂದು ದೊಡ್ಡ ಬೋಗಣಿ ತಗೊಂಡಿದ್ದೆ ಬಸ್ಕೊಳ್ಳಿಕ್ಕೆ. ನೋಡಿ, ಹೀಗೆ ಬಸ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಹೀಗೆ ಸೈಡಲ್ಲಿ ಇಡಬೇಕು. ಕಂಪ್ಲೀಟಾಗಿ ನೀರೆಲ್ಲ ಹೋಗ್ಬಿಡುತ್ತೆ. ಈಗ ಅರ್ಧ ಗಂಟೆ ಆಗಿದೆ, ನೋಡೋಣ ಹೇಗಾಗಿದೆ ಅಂತ. ಚೆನ್ನಾಗಿ ನೀರೆಲ್ಲ ಬಸ್ದು ಹೋಗಿದೆ. ಈಗ ರೈಸು ಕಂಪ್ಲೀಟಾಗಿ ಚೆನ್ನಾಗಿ ಬಂದಿದೆ, ಉದುರು ಉದುರಾಗಿದೆ.
ನೀವೊಮ್ಮೆ ಇದೇ ಥರ ಮೆಥಡಲ್ಲಿ ಮಾಡ್ಕೊಳ್ಳಿ, ಈಸಿಯಾದ ಮೆಥಡು. ಸುಮ್ಮನೆ 8-10 ವಿಸಿಲ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರುವುದಿಲ್ಲ. ಈಗ Boiled Rice ರೆಡಿಯಾಗಿದೆ. ನೀವೇನೇ ಸಾಂಬಾರು ಮಾಡಿದರೂ ಅದ್ರ ಜೊತೆ ಊಟ ಮಾಡ್ಬೋದು. ಹೀಗೆ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲನ್ನು ಪ್ರೆಸ್ ಮಾಡಿ. Thank you.